ಹೋಗಿದ್ದೀರಲ್ಲ ಗೇಟ್ ಹತ್ರ, ಸತ್ತೋಗಿದ್ರೆ ಗೇಟ್ ಹತ್ರ, ಹಾಂ, ಅವಾಗ ಯೋಗೇಶ್ ಮನೆ ಹಾಳಾಗೋದ್ರೆ ನಿಮಗೆ ಖುಷಿ.
ಹಾಂ ಹಾಂ ಹೇಳಿ ಸರ್. ಹಾಂ, ಹಿಂಗೆ ಹಂಗೆ ಆ ಥರ ಅಲ್ಲ ಸರ್.
ಇನ್ನೇನ್ರಿ ರೀ ಮನುಷ್ಯತ್ವ ಬೇಡವೇನ್ರಿ ಮನುಷ್ಯನಿಗೆ?
ಅಲ್ಲ ಸರ್, ಆ ಥರ.
ಹಾಂ, 6 ತಿಂಗಳು ವರ್ಷ ಆದ್ಮೇಲೆ ಫೋನ್ ಮಾಡ್ತಾ ಇದೆಯಲ್ಲ ನಾನೇ ಬಿಟ್ಟೋಗಿದ್ದು ಅಂತ. ಹಲೋ,
ಹಲೋ,
ಹಾಂ ಹೇಳಿ.
ಯೋಗೇಶ್ ಅಣ್ಣನಾ?
ಹೌದು ಹೇಳಿ.
ನಾವು ಅಣ್ಣ ಅಕ್ಕೂರಿಂದ, ಜಾಲಮಂಗಲ ಅಕ್ಕೂರಿಂದ.
ಹಾಂ
ಮೊನ್ನೆ ಬಂದ್ರೆ ಒಬ್ಬರು ತಾತ ಥರ ಇದ್ದರು, ಮೊನ್ನೆ ಬಿಡ್ಸ್ಕೊ ಬಂದ್ರಲ್ಲ, ಸೀಗಳ್ಳಿ ತಿಮ್ಮಯ್ಯ,
ಹ್ಞೂ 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 ಹ್ಞೂ
ಅವ್ರು ನಾನೇ ತಂದುಬಿಟ್ಟಿದ್ದು.
ಹ್ಞೂ
ಅದಕ್ಕೆ ಮುಂಚೆ ಹೊಡೆದೆಲ್ಲ ಕಳಿಸ್ಬಿಟ್ಟೆಲ್ಲ ಚರಂಡಿಗೆ ಹಾಕಿದ್ರು ಆಶ್ರಮದ ಹತ್ರ.
ಎಲ್ಲಿಗೆ ತಂದುಬಿಟ್ಟಿದ್ದು?
ನಾನು ನಿಮಗೆ ನೋಡಿರಲಿಲ್ಲ, ಕೇಳಿದ್ದೆ,
ಆಶ್ರಮದ ಹತ್ರ ತಂದುಬಿಟ್ಟೋದ್ರ?
ತಂದುಬಿಟ್ಟು ಹೋಗಿದ್ದೆ 6 ತಿಂಗಳ ಹಿಂದೆ. ಅದೇ ಸೀಗಳ್ಳಿ ಸರ್.
ಅಲ್ಲ ರೀ, ಆಶ್ರಮದ ಹತ್ರ ಯಾರ ಹತ್ರ ಹೇಳ್ಬಿಟ್ಬಿಟ್ಟೋದ್ರಿ?
ಹೇಳಲಿಲ್ಲ ಸರ್ ಅದು.
ಹಾಂ, ಗೇಟಲ್ಲಿ ಮಲಗಿಸ್ಬಿಟ್ಟು ಹೋಗಿದ್ರಿ, ಕರೆಕ್ಟಾ?
ಕರೆಕ್ಟು. ಯಾಕೆ ಅಂದರೆ ಅದು ಸರ್,
ಸತ್ತೋಗಿದ್ರೆ ಗೇಟ್ ಹತ್ರನೇ?
ಅಲ್ಲ ಸತ್ತೋಗಿದ್ರೆ ಅಂತ ಅಂದರೆ ಹಾಂ,
ಅಲ್ಲ ರೀ, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ. ಗೇಟ್ ಹತ್ರ ತಂದ್ಬಿಟ್ಟು ಅರ್ಧ ರಾತ್ರಿಲಿ ಬಿಟ್ಟೋದ್ರಲ್ಲ,
ಅರ್ಧ ರಾತ್ರಿಲಲ್ಲ ಸರ್, ಬೆಳಗಿನ ಜಾವ.
ಏನು ಆಯಿತು, ಬೆಳಗಿನ ಜಾವನೇ ಅನ್ಕೊಳ್ಳೋಣ, ಆಯಿತಾ?
ಹಾಂ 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 ಹೇಳಿ ಸರ್.
ಬಿಟ್ಟೋಗಿದ್ದೀರಲ್ಲ ಗೇಟ್ ಹತ್ರ, ಸತ್ತೋಗಿದ್ರೆ ಗೇಟ್ ಹತ್ರ, ಹಾಂ, ಅವಾಗ ಯೋಗೇಶ್ ಮನೆ ಹಾಳಾಗೋದ್ರೆ ನಿಮಗೆ ಖುಷಿ.
ಹಾಂ, ಹಿಂಗೆ ಹಂಗೆ ಆ ಥರ ಅಲ್ಲ ಸರ್.
ಇನ್ನೇನ್ರಿ ರೀ ಮನುಷ್ಯತ್ವ ಬೇಡವೇನ್ರಿ ಮನುಷ್ಯನಿಗೆ?
ಅಲ್ಲ ಸರ್, ಆ ಥರ
ಹಾಂ, 6 ತಿಂಗಳು ವರ್ಷ ಆದ್ಮೇಲೆ ಫೋನ್ ಮಾಡ್ತಾ ಇದೆಯಲ್ಲ ನಾನೇ ಬಿಟ್ಟೋಗಿದ್ದು ಅಂತ.
ಅಲ್ಲ ಅಲ್ಲ ಸರ್, ಇಲ್ಲಿ ಹೊಡೆದು ತೊರೆಯಲ್ಲಿ ಹಳ್ಳಕ್ಕೆ ಹಾಕಿದ್ರು ಅವ್ರನ್ನ.
ಹಾಂ ರೀ, ಹೊಡೆದ್ರೆ ಅವ್ರ ಮನೆ ವಸ್ತು ಅವ್ರು ಹೊಡ್ಕೊಂತಾರೆ, ಇನ್ನೊಂದು ಮಾಡ್ಕೊಂತಾರೆ.
ಹ್ಞೂ
ಹಂಗನ್ಬಿಟ್ಟು ನಮ್ಮ ಮನೆ ಹಾಳು ಮಾಡಕ್ಕೆ ನಮ್ಮ ಮನೆ ಗೇಟಲ್ಲಿ ಬಂದು ಮಲಗಿಸ್ಬಿಟ್ಟು ಹೋಗ್ಬಿಟ್ರೆ, ಹಾಂ, ಎಲ್ಲರ ಮನೆದು ನಾನು ಸಾಲ್ವ್ ಮಾಡೋಕ್ಕಾಗತ್ತೇನ್ರಿ ಪ್ರಾಬ್ಲಮ್ಮು?
ನೀವು ಅಲ್ಲಲ್ಲ, ನೀವು ಮಾಡೋಕ್ಕಾಗಲ್ಲ ಸರ್.
ಮತ್ತೆ ನಮ್ಮನೆ ಗೇಟ್ ಹತ್ರ ತಂದು ಮಲಗಿಸ್ಬಿಟ್ಟು ಹೋದ್ರೆ ಬೆಳಗಿನ ಜಾವ ಸತ್ತೋಗಿದ್ರೆ ಇಡೀ ಊರು ಊರಿಗೇನೆ ಡಂಗೂರ ಸಾರಿಸ್ಬಿಟ್ಟಿರೋರೆಲ್ಲ ಸೇರಿ, ಸತ್ತೋಗ್ಬಿಟ್ಟವ್ರೆ ಗೇಟ್ ಹತ್ರ ತಂದು ಹೊಡೆದಾಕ್ಬಿಟ್ಟವ್ರೆ ಇನ್ನೊಂದು ಬದನೆಕಾಯಿ ಅಂತ. ಹಾಂ, ಎಷ್ಟು ನೀಟಾಗಿ ಹೇಳ್ತೀಯ ನೋಡು, ನಾನೇ ಸರ್ ತಂದಲ್ಲಿ ಮಲಗಿಸೋಗಿದ್ದು ಅಂತ ಹೇಳ್ಬಿಟ್ಟೆ ಬಿಟ್ಟೋಗ್ಬೋದಿತ್ತಲ್ಲ, ಹಿಂಗಿದೆ ಸರ್ ಅಂತ.
ಸರ್, ಅವ್ರ ಮನೆಯವ್ರಿಗೆ ಗೊತ್ತಾದರೆ ಇದಾಗುತ್ತೆ, ನಮ್ಮನ್ನೇ ಅಂತ ಟಾರ್ಗೆಟ್ ಮಾಡ್ತಾರೆ ಅಂದ್ಬಿಟ್ಟು.
ಹೌದಣ್ಣ, ಅವು ಮನೆಗೆ ಗೊತ್ತಾದರೆ ತೊಂದರೆ ಆಗ್ತದೆ.
ಹ್ಞೂ
ಹಂಗನ್ಬಿಟ್ಟು ಯೋಗೇಶ್ ಮನೆ ಹಾಳಾದರೆ ಪರವಾಗಿಲ್ವಾ ನಿನಗೆ?
ಆ ಥರ ಅಲ್ಲ ಸರ್, ನಿಮ್ಮ
ಮತ್ತೆ ಆ ಥರ ಅಲ್ಲ ಅಂದ್ರೆ ಇನ್ಯಾವ ಥರ? ಈಗ ರಾತ್ರಿ ತಂದಲ್ಲಿ ಗೇಟ್ ಹತ್ರ ಮಲಗಿ ಆ ಯಪ್ಪ ಕೊನೆ ಸ್ಟೇಜು ಬುಸು ಬುಸು ಅಂತವನೇ, ಸತ್ತೋಗಿದ್ರೆ ಏನು? ಈಗ ನನಗೆ ಜೀವಂತವಾಗ ಅವನೇ ಹುಷಾರಾದರು ಅವ್ರ ಮನೆಯವ್ರು ಸಿಕ್ಕಿದ್ರು ನಾನು ಕಳಿಸ್ಕೊಟ್ಟೆ, ಗೇಟಲ್ಲೇ ಸತ್ತೋಗಿದ್ದಿದ್ರೆ
ಹೌದೌದು ಹೌದೌದು
ಹಾಂ, ಅವಾಗ ನನ್ನ ಮಾನ ಮರ್ಯಾದೆ ಇಲ್ಲಿ ರೋಡಲ್ಲಿ ಹೋಗೋರು ಎಲ್ಲ ನೋಡಿಕೊಂಡು ಎಲ್ಲ ನನ್ನ ಮರ್ಯಾದೆ ಹೋಗ್ತಿರ್ಲಿಲ್ವಾ? ಮನುಷ್ಯತ್ವ ಬೇಕ್ರಿ ರೀ, ಮನುಷ್ಯರಾಗಿ ಹುಟ್ಟಿದ್ದೀವಿ, ಎಲ್ಲ ಮನುಷ್ಯರ ಥರ ನಡ್ಕೊಬೇಕು.
ಹೌದು.
ಪ್ರಾಣಿಗಿಂತ ಕಡೆಯಾಗಿ ನಡ್ಕೊತಾ ಇದೀವಿ ಮನುಷ್ಯರು ನಾವುಗಳೆಲ್ಲ. ಈಗ 6 ತಿಂಗಳಾದ್ಮೇಲೆ ಫೋನ್ ಮಾಡ್ತಾ ಇದೀಯ, ನಾನೇ ಸರ್ ಗೇಟ್ ಹತ್ರ ತಂದು ಬಿಟ್ಟು ಹೋಗಿದ್ದು ಅಂತ. ಅವಾರ್ಡ್ ಕೊಡ್ಬೇಕು ನಾನು ನಿಮ್ಗೆ ಇವಾಗ ಕರ್ದು.
ಇಲ್ಲ ಇಲ್ಲ ಸರ್, ಆವಾಗಲೇ ಕಾಲ್ ಮಾಡಿದೆ, ಒಂದು 7-8 ಸರಿ ಕಾಲ್ ಮಾಡಿದೆ, ರಿಸೀವ್ ಮಾಡಲಿಲ್ಲ ಅವತ್ತು ನೀವು.
ಹ್ಞೂ, ರಿಸೀವ್ ಮಾಡಿಲ್ಲ ಅಂದರೆ ಕಾಯ್ಬೇಕಿತ್ತಣ್ಣ.
ಆಮೇಲೆ ಇನ್ನೊಬ್ಬರು ನಮ್ಮ ಫ್ರೆಂಡು.
ಒಂದೇ ಕಾಲ್ ಅಲ್ವಲ್ಲ ನನಗೆ, ಒಂದು ಕಾಲ್ ಬರಲ್ವಲ್ಲ ದಿನಕ್ಕೆ, ನೂರಾರು ಬರ್ತವೆ.
ಹೌದೌದು ಹೌದೌದು ಬರುತ್ತಣ್ಣ.
ಹಾಂ, ಸತ್ತೋಗಿ ಹೇಳಪ್ಪ, ನೀನು ನನ್ನ ಜಾಗದಲ್ಲಿ ನಿಂತ್ಕೊಂಡು ಹೇಳು. ಆ ಜಾಗದಲ್ಲಿ ನೀನು ಬಿಟ್ಟೋದಲ್ಲ, ಆ ಜಾಗದಲ್ಲಿ ಬೆಳಗ್ಗೆ ಆ ಯಪ್ಪ ಚಳಿಗೆ ತಡಿಯೋಕ್ಕಾಗದೆ ಸತ್ತೋಗ್ಬಿಟ್ಟಿರ್ತಿದ್ದ ಗೇಟ್ ಹತ್ರ. ನಾವು 6 ಗಂಟೆ 7 ಗಂಟೆಗೆ ನೋಡ್ಕೊಳಕ್ಕಾಗ್ದಿರೆ ನೋಡ್ಕೊಂಡು ಹೋಗೋರೆಲ್ಲ ಏನನ್ನೋರು ಹೇಳು?
ಹೌದೌದು ಹೌದು, ಈ ಥರ ಇತ್ತು.
ಯಾರೋ ಹೊಡೆದು ಮಲಗಿಸ್ಬಿಟ್ಟಾರ ನೋಡಪ್ಪ ಇವ್ರು ಆಶ್ರಮದವ್ರು ಅಂತಲೇ ಹೇಳೋದು. ಒಳ್ಳೇದು ಯಾರು ಹೇಳ್ತಾರೆ?
ಹೌದು ಸರ್.
ಕೆಟ್ಟದ್ದೇ ಹೇಳೋದು ಜನ.
ಹೌದು, ಒಳ್ಳೇದು ಯಾರೂ ಹೇಳಲ್ಲ ಸರ್, ಒಳ್ಳೇದು ಯಾರೂ ಹೇಳಲ್ಲ.
ಹಾಂ, ಮತ್ತೆ 6 ತಿಂಗಳಾದ್ಮೇಲೆ ಫೋನ್ ಮಾಡಿ ನಾನೇ ಸರ್ ಗೇಟ್ ಹತ್ರ ಮಲಗಿಸೋಗಿದ್ದು, ಈಗ ಚೆನ್ನಾಗಾಗಿದ್ದಕ್ಕೆ ಅವ್ರ ಮನೆಯವ್ರು ಸಿಕ್ಕಿದ್ರು, ಬಂದರು, ಕರ್ಕೊಂಡೋದ್ರು. ಸತ್ತೋಗಿದ್ದಿದ್ರೆ ಯಾರ ಮನೆ ಹಾಳಾಗ್ತಿತ್ತು? ಯೋಗೇಶ್ ಮನೆ ಹಾಳಾಗ್ತಿತ್ತು. ಮನುಷ್ಯತ್ವ ಬೇಕ್ರಿ ರೀ. ಹೇಳಿ, ಏನು ವಿಷಯ ಹೇಳಿ.
ಏನಿಲ್ಲ ಸರ್, ಅದಕ್ಕೆ ಮಾಡಿದ್ದೆ. ಇನ್ನೇನು ಆ ಥರ ಏನಿಲ್ಲ.
ಹಾಂ
ಈಗಲೂ ಏನು ಅಂತ ಇದಾಗಿ ನೋಡ್ತಾ ಇಲ್ಲ. ಅವನ ಹೆಸರಲ್ಲಿ 3 ಎಕರೆ ಜಮೀನು ಐತೆ.
ರೀ, ನನಗೆ ಯಾಕಣ ಅವ್ರ ಜಮೀನು ಸುದ್ದಿ, ಅವ್ರ ಸಂಸಾರ ಸುದ್ದಿ, ನಾನು ಅದನ್ನ ಅದ ಈಗ ನೋಡ್ಕೊಂತ ಇಲ್ಲ ಅಂದರೆ ನಾನು ಬಂದು ನೋಡ್ಕೊಳಕ್ಕಾಯ್ತದ?
ಹಾಂ. ಅಲ್ಲ ಅಲ್ಲ ಸರ್, ಅವತ್ತು ಅಲ್ಲಲ್ಲ, ನೀವು ನಿಮ್ಮನ್ನು ನಾನು ಇದು ಹೇಳ್ತಾ ಇಲ್ಲ ಸರ್.
ಹಾಂ, ನೀವೇನಾಗ್ಬೇಕು ಅವ್ರಿಗೆ?
ಅವತ್ತು ಸರ್ ನಾವೇನಿಲ್ಲ ಸರ್, ನಮ್ಮ
ಏನು ಇಲ್ಲ ಅಂದಮೇಲೆ ನೀವು ಅಲ್ಲಿಂದ ಇಲ್ಲಿಗೆ ಕರ್ಕೊಂಬರಕ್ಕೆ ನಿಮ್ಗೆ ಏನಣ್ಣ ಅಧಿಕಾರ ಐತೆ ಹೇಳಣ್ಣ ಓಲಿ? ಹಾಂ, ಕರೆಕ್ಟ್ ತಾನೇ ನಾನು ಹೇಳ್ತಿರೋದು?
ಹಾಂ ಹಂಗೆ ತಪ್ಪು ನಮ್ಮದೇ ಆಯಿತು.
ನೀನು ಒಳ್ಳೇದು ಮಾಡಿರ್ಬೋದಣ್ಣ, ನಾನು ಒಳ್ಳೇದೇ ಮಾಡ್ತಿರೋದು.
ಹೌದು ಹೌದು ಹೌದು. ಹ್ಞೂ.
ಒಳ್ಳೇದು ಯಾರು ನೋಡಲ್ಲ ಕಣಣ್ಣ.
ಒಳ್ಳೇದು ಯಾರೂ ನೋಡಲ್ಲ ಸರ್ ಈಗ, ಯಾರೂ ನೋಡಲ್ಲ.
ಒಳ್ಳೇದು ಯಾರು ನೋಡ್ತಾರೆ? ಹಂಗಿದ್ರೆ 160 170 ಜನ ನಾವು ಸಾಕ್ತಾ ಇದೀವಿ. ಎಷ್ಟೋ ಜನ ನಮಗೂ ಮಾತು ಬಾಯಿಗೆ ಬಂದಂಗೆ ಮಾತಾಡಲ್ವಾ?
ಮಾತಾಡ್ತಾರೆ ಸರ್, ಯಾಕೆ ಮಾತಾಡಲ್ಲ.
ಹಾಂ, ಮತ್ತೆ ಒಳ್ಳೇದು ಯಾರು ನೋಡ್ತಾರೆ? ಒಳ್ಳೇದು ಯಾವನಿಗೆ ಬೇಕು?
ಹೌದೌದು, ಒಳ್ಳೇದು ಯಾರೂ ಕೇಳಲ್ಲ ಸರ್ ಈಗ.
ತಲೆ ಒಡೆಯರು ತಲೆ ಹಿಡಿಯೋರೇ ಇಷ್ಟ ಆಗೋದು ಜನಕ್ಕೆ ಕೆಲವ್ರಿಗೆ.
ಹೌದೌದು
ನೀವೇನೋ ತಂದು ಈಸಿಯಾಗಿ ಬಿಟ್ಬಿಟ್ಟು ಹೊರಟೋಗ್ತೀರಿ. ನಮ್ಮ ಕಷ್ಟಗಳು, ನಮ್ಮ ಪ್ರಾಣ ಹೋಗ್ತದ್ರಿ. ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ನಾವು ಸಾಯ್ತಾ ಇದೀವಿ.
ಹೌದು ಹೌದು ಸರ್, ನಿಮ್ಮ ಬಗ್ಗೆ.
ಅರ್ಥ ಆಯ್ತಾ? ನಮಗೆ ಆದಂಥ ಸಾವಿರ ತಲೆನೋವುಗಳಿರ್ತವೆ. ಎಲ್ಲವನ್ನು ನಾವು ವಿಡಿಯೋ ಮುಖಾಂತರ ವಿಡಿಯೋದಲ್ಲಿ ಬಂದು ಹೇಳೋಕ್ಕಾಗಲ್ಲ,
ಹೌದು ಹೌದೌದು.
ಅರ್ಥ ಮಾಡ್ಕೋಬೇಕು. ಏನಾರು ವಿಷಯ ಐತಾ?
ಏನಿಲ್ಲ ಸರ್, ಆ ಕಡೆ ಬಂದಾಗ ಬರ್ತೀನಿ ಬಿಡಿ ಸರ್.
ಆಯಿತು.
ಓಕೆ. ಹಾಂ.